ಪ್ರಾಣಿಗಳೇ ಹಾಗೆ, ಒಂದು ಹೊತ್ತು ಊಟ ಹಾಕಿದರೆ ಸಾಕು ತನ್ನ ಮಾಲೀಕನಿಗೆ ನಿಯತ್ತಾಗಿರ್ತದೆ. ಇದಕ್ಕೆ ಉದಾಹರಣೆಯಂತಿದೆ ಈ ದೃಶ್ಯ. ಇದು ಮೆಕ್ಯಾನಿಕ್ ಆಗಿರೋ ರೂಬನ್ ಅವರನ್ನು ಹುಡುಕಿ ಬರುವ ಕಾಡಹಂದಿಯ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಸ್ವಾರ್ಥ ತುಂಬಿದ ಪ್ರಪಂಚದಲ್ಲಿ ಮನುಷ್ಯ ಮನುಷ್ಯನನ್ನೇ ನಂಬುವುದೇ ಕಷ್ಟವಾಗಿದೆ. ಹೀಗಾಗಿ ಕೆಲವರು ಪ್ರಾಣಿಗಳನ್ನೇ ಹಚ್ಚಿಕೊಂಡಿರ್ತಾರೆ. ಇದಕ್ಕೆ ನೈಜ ಉದಾಹರಣೆಯಂತಿದೆ ಕುದುರೆಮುಖದ ಕಾಡಂಚಿನಲ್ಲಿ ವಾಸವಾಗಿರುವ ಮೆಕ್ಯಾನಿಕ್. ಇದು ಕುದುರೆಮುಖದ ಕಾಡಂಚಿನಲ್ಲಿ ಬದುಕುತ್ತಿರುವ ರೂಬನ್ ಹಾಗೂ ಕಾಡಹಂದಿಯ ಹನ್ನೊಂದು ವರ್ಷದ ಕಥೆ ಇದು. ಇಪ್ಪತ್ತಕ್ಕೂ ಹೆಚ್ಚು ಬೆಕ್ಕುಗಳು ಹಾಗೂ ಮೂವತ್ತಕ್ಕೂ ಹೆಚ್ಚು ನಾಯಿಗಳ ಜೊತೆಗೆ ಕಾಡಹಂದಿಗೂ ಊಟ ಹಾಕುತ್ತಿರುವ ಆ ವ್ಯಕ್ತಿ ಪ್ರಾಣಿಗಳೆಂದರೆ ಎಲ್ಲಿಲ್ಲದ ಪ್ರೀತಿ. ರೂಬನ್ ಅವರು ಮೊದಲು ಮುಂಬೈನಲ್ಲಿ ನೆಲೆಸಿದ್ದರು. ಆದರೆ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಕುದುರೆಮುಖದಲ್ಲಿ ಬಂದು ಇಲ್ಲಿ ಮೆಕ್ಯಾನಿಕ್ ಆಗಿ ಕೆಲಸ ಮಾಡಿದ್ದಾರೆ. ಆ ವೇಳೆಯಲ್ಲಿ ಆ ವ್ಯಕ್ತಿಗೆ ಸ್ನೇಹಿತರಾಗಿದ್ದು ಈ ನಾಯಿಗಳು ಮತ್ತು ಬೆಕ್ಕುಗಳಂತೆ. ಅವರು ದುಡಿದ ಸ್ವಲ್ಪ ಹಣದಿಂದ ಅವರಿಗೆ ದಿನನಿತ್ಯ ಊಟ ಹಾಕುತ್ತಿದ್ದಾರೆ. ರೂಬನ್ ಅವರು ಒಂಟಿಯಾಗಿದ್ದಾರೆ. ಮದುವೆ ಆಗದೆ ಒಂಟಿಯಾಗಿ ಬದುಕುತ್ತಿರುವ ರೂಬನ್ ಅವರಿಗೆ ಪ್ರಾಣಿಗಳೇ ಕುಟುಂಬವಾಗಿದೆ. ಶುದ್ಧ ಸಸ್ಯಾಹಾರಿಯಾಗಿ ಮೀನು, ಮಾಂಸ ತಂದು ಪ್ರಾಣಿಗಳಿಗೆ ತಮ್ಮ ಕೈಯಾರೆ ಅಡುಗೆ ಮಾಡಿಕೊಳ್ಳುತ್ತಿದ್ದಾರೆ. ಈ ವಿಡಿಯೋ ಇದುವರೆಗೂ ಒನ್ ಪಾಯಿಂಟ್ ಒನ್ ಮಿಲಿಯನ್ ಅಧಿಕ ವೀಕ್ಷಣೆಗಳನ್ನು ಪಡೆದುಕೊಂಡಿದೆ.